ನನಗೆ ಫೋರ್ಸ್ಫುಲಿ ನಮ್ಮಪ್ಪ ತಳ್ಳಿದ್ದು, ಒಂದು ಹೋಗಿ ಒಂದು ನಾಟಕ ಮಾಡು, ಹೆಂಗಿರೋ ಸಮರ್ ಹಾಲಿಡೇಸ್ ಇತ್ತು, ರಜಾ ಇದೆಯಲ್ಲ, ಹೋಗಿ ಒಂದೇ ಒಂದು ನಾಟಕ ಮಾಡು, ಮಂಡ್ಯ ರಮೇಶ್ ಅವ್ರದ್ದು ಒಂದು ತಂಡ ಇದೆ ನಟನ ಅಂತ, ಅಲ್ಲಿ ಹೋಗಿ ಸೇರು, ರಜಾ ಮಜಾ ಅಂತ ಒಂದು ಶಿಬಿರ ನಡೆಯುತ್ತೆ. ಸೊ ಅಲ್ಲಿ ಸೇರಿದೆ, ಸೇರಿ ಒಂದು ನಾಟಕ ಆಯಿತು, ಅದು ಎರಡಾಯಿತು, ಅದು 10 ಆಯಿತು, ಅದು 20 ಆಯಿತು. ಆ ಜರ್ನಿಲೇ ಎಲ್ಲೋ ನನಗೆ ಇಲ್ಲ, ಇದರಿಂದನೇ ಒಂದು ನನ್ನ ಪ್ರತಿ ಹೊತ್ತಿನ ಊಟ ನಾನು ದುಡಿಬೇಕು ಅಂತ ನಿರ್ಧಾರ ಮಾಡಿಕೊಂಡೆ. ಸೊ ಅದು 10ನೇ ಕ್ಲಾಸ್ರಿಂದ ಒಂದು ಸೆಕೆಂಡ್ PU ಟೈಮಲ್ಲಿ ನಾನು ಡಿಸಿಷನ್ ಮಾಡಿಕೊಂಡೆ, ನಾನು ಆ್ಯಕ್ಟ್ರೇ ಆಗೋದು ಅಂತ. ಅದನ್ನು ತಂದೆ ತಾಯಿ ಹತ್ರ ಹೇಳಿದೆ, ಕಷ್ಟ ಇರುತ್ತೆ ಬಟ್ ಟ್ರೈ ಮಾಡು ಅಂದರು. ಬಟ್ ನನ್ನ ಶ್ರಮ, ನನ್ನ ಇದು ಒಂದು ಜರ್ನಿ ನೋಡಿ ಅವ್ರಿಗೆ ಕಾನ್ಫಿಡೆನ್ಸ್ ಬಂತು, ಇಲ್ಲ ಏನು ಮಾಡ್ತಾನೆ ಇವನು ಅಂತ.
ಸೊ ನಟನ ರಂಗಶಾಲೆಯಲ್ಲಿ ಕಲಿತ್ರಿ, ಯಾವೆಲ್ಲ ನಾಟಕಗಳಲ್ಲಿ ಯಾವೆಲ್ಲ ಪಾತ್ರಗಳಲ್ಲಿ ನಟಿಸಿದ್ರಿ ಅಂತ ಹೇಳಿ.
ಬೇರೆ ಬೇರೆ ಥರ ನಾಟಕಗಳು ಮಾಡಿದ್ದೀವಿ, ಸಾಮಾಜಿಕ ಆಗಿರಲಿ, ಪೌರಾಣಿಕ ಆಗಿರಲಿ, ಬಲರಾಮ, ಕೃಷ್ಣ ಅವರಣ್ಣ ಬಲರಾಮ ಆಗಲಿ, ಅಥವಾ ಸಾಮಾಜಿಕವಾಗಿ ಹೇಳಬೇಕು ಅಂದರೆ ಅಂಬೇಡ್ಕರ್ ಪಾತ್ರ ಮಾಡಿದ್ದೆ. ಸುಮಾರು ಪಾತ್ರಗಳು ಮಾಡಿದ್ದೀವಿ. ಅಂದರೆ ಒಂದೊಂದು ಒಂದು ನಾಟಕದಲ್ಲೇ ಏಳು ಏಳು ಪಾತ್ರ ಮಾಡಿ, ಸೈಡ್ ವಿಂಗ್ ಹೋಗು ಬಟ್ಟೆ ಬದಲಾಯಿಸು ಇನ್ನೊಂದು ಪಾತ್ರ ಮಾಡು, ಸೈಡ್ ವಿಂಗ್ ಹೋಗು ಬಟ್ಟೆ ಹಂಗೂ ಮಾಡಿದ್ದೀವಿ. ಹಾಡು ಮೇಳಲ್ಲಿ ನಿಂತ್ಕೊಂಡು ಹಾಡುಗಾರನಾಗೂ ಪಾತ್ರ ಮಾಡಿದ್ದೀವಿ, ಮ್ಯೂಸಿಕ್ ನುಡಿಸಿದ್ದೀವಿ, ಲೈಟ್ ಕಟ್ಟಿದ್ದೀವಿ, ಪ್ರತಿಯೊಂದು ಮಾಡಿದ್ದೀವಿ. ರಂಗಭೂಮಿಲಿ ಏನೇನು ಮಾಡ್ಬೋದು ಅದೆಲ್ಲವೂ ಮಾಡಿದ್ದೀವಿ.
ಓಕೆ. ಸೊ ರಂಗಭೂಮಿಯಲ್ಲಿ ಇದ್ದಿದ್ರಿಂದ, ಆ ರಂಗಭೂಮಿಯಲ್ಲಿ ಕಲ್ತಿದ್ರಿಂದ ಆ ಕಲಿಕೆ ನಿಮಗೆ ಒಬ್ಬ ನಟನಾಗಿ ರೂಪುಗೊಳ್ಳುವಲ್ಲಿ ಎಷ್ಟು ಸಹಕಾರಿಯಾಯಿತು ಅಂತ ಹೇಳಿ?
ಸೊ ಕಂಪ್ಲೀಟಾಗಿ ಅದೇ ಹೆಲ್ಪ್ ಮಾಡ್ತಿರೋದು ನನಗೆ. ಈಗ ಇಷ್ಟಿಷ್ಟು ಉದ್ದುದ್ದ ಮಾತು ಕೊಟ್ಟರು ನಾನು ಒಂದೇ ಟೇಕಲ್ಲಿ ಹೇಳ್ತೀನಿ ಅಂದರೆ ಆ ಮೆಮೊರಿ, ಅಲ್ಲಿ ಕಲ್ತಿದ್ದ ಮೆಮೊರಿನೇ ನಂಗೆ ಹೆಲ್ಪ್ ಮಾಡೋದು. ಒಬ್ಬ ಆ್ಯಕ್ಟರ್ ಆಗಿ ಏನೇನು ಸಿದ್ಧತೆ ಮಾಡ್ಕೋಬೋದು ಅದೆಲ್ಲವೂ ನಂಗೆ ರಂಗಭೂಮಿ ಕಲಿಸ್ತು. ಸೊ ಆ ಪ್ರಿಪ್ರೇಷನ್ ನನ್ನ ಇಲ್ಲಿ ಕಾಯ್ತಾ ಇರೋದು. Ramachari ಚೆನ್ನಾಗಿ ಕಾಣ್ತಾನೆ, ಆ ಪಾತ್ರ ಚೆನ್ನಾಗಿ ಮಾಡುತ್ತೆ ಅಂದರೆ ಆ ಪ್ರಿಪ್ರೇಷನ್ ನಂಗೆ ಹೆಲ್ಪ್ ಮಾಡ್ತಿರೋದು.
ಎಸ್. ಸೊ ಮುಂಬೈ ಇಂದ್ರಯಾನ್ ಥಿಯೇಟರ್ಗೆ ಕೂಡ ಹೋಗಿ ಬಂದ್ರಿ, ಅಲ್ಲಿನ ವಾತಾವರಣ ಹೇಗಿತ್ತು, ಹೇಗೆ ಅಲ್ಲಿ ಸಂಪರ್ಕ ನಿಮಗೆ ಬಂದಿದ್ದು ಅಂತ ಹೇಳಿ?
ಅಲ್ಲಿ ನನಗೆ ಮೈಸ್ನರ್ ಟೆಕ್ನಿಕ್ ಅಂತ ಒಂದು ಹೊಸ ಆ್ಯಕ್ಟಿಂಗ್ ಟೆಕ್ನಿಕ್ ಪರಿಚಯ ಆಯಿತು.
ಹ್ಮ್ ಹ್ಮ್.
ನಮ್ಮ ಕರ್ನಾಟಕದಲ್ಲಿ ಇಲ್ಲದೇ ಇರೋ ಟೆಕ್ನಿಕ್ ಅದು.
ಓಕೆ.
ಸೊ ಇದೆ, ಬಟ್ ಕಮ್ಮಿ ಜನ ಬಳಸ್ತಾರೆ ಆ ಟೆಕ್ನಿಕ್ನ. ಅಲ್ಲಿ ಏನು ಅಂದರೆ ಸಹಜವಾಗಿ ಬದುಕೋದಷ್ಟೇ, ಪಾತ್ರ ಗೀತ್ರ ಎಲ್ಲ ಮರೆತು ನಾನು ಆ ಸೀನಲ್ಲಿ ಸಹಜವಾಗಿ ಬದುಕ್ಬಿಡೋದು.
ಹ್ಮ್. ಹ್ಮ್.
ಸೊ Ramachari ಲಿ ಎಷ್ಟೋ ಕಡೆ ಎಷ್ಟೋ ಸೀನ್ಗಳಲ್ಲಿ ಇಲ್ಲ ಇದಕ್ಕೆ ಇಂಟೆನ್ಸಿಟಿ ಬೇಕು ಅಂದಾಗ ಅದನ್ನು ಬಳಸ್ತೀನಿ ನಾನು ಆ ಟೆಕ್ನಿಕ್ನ. ಸೊ ಆ 3 ತಿಂಗಳು ನಾನು ಕಲ್ತಿದ್ದು ನನಗೆ ಆ್ಯಕ್ಟರಾಗಿ ಬೇರೆ ಡೈಮೆನ್ಷನ್ ಕೊಡ್ತು, ಒಂದು ಹೊಸ ದಾರಿ ಸಿಕ್ತು ನನಗೆ ಒಂದು ಪಾತ್ರನ ಕಟ್ಟಕ್ಕೆ. ಸ್ಟ್ಯಾನ್ಸ್ಲೋಸ್ಕಿ ಅಂತ ಒಂದು ಮೆಥಡ್ ಇದೆ, ಅದರಲ್ಲಿ ನಾವು ಪಾತ್ರವಾಗಿ ಪಾತ್ರದ ಎಲ್ಲ ಕಟ್ಕೊಂಡು ಆ ಪಾತ್ರ ಹಿಂಗೆ ನಡೆಯುತ್ತೆ, ಹಿಂಗೆ ಕೂರುತ್ತೆ, ಇದೆಲ್ಲ ಯೋಚನೆ ಮಾಡಿ ಒಂದು ಪಾತ್ರ ಕಟ್ಟಿರ್ತೀವಿ. ಇದು ಕಂಪ್ಲೀಟ್ ತದ್ವಿರುದ್ಧ, ಏನೂ ಕಟ್ಟದೆ ಆ ಕ್ಷಣದಲ್ಲಿ ಬದುಕ್ಬಿಡೋದಷ್ಟೇ. ಸೊ ಆ ಥರ ಬೇರೆ ಅಪ್ರೋಚ್ ಸಿಕ್ತು ನನಗೆ.
ಓಕೆ.